ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ವಿಶ್ವದ ಬೃಹತ್ ಧಾರ್ಮಿಕ ಸಮಾಗಮವಾದ ಮಹಾಕುಂಭ ಮೇಳಕ್ಕೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಪುಷ್ಯ ಹುಣ್ಣಿಮೆಯ ಪವಿತ್ರ ದಿನವಾದ ಸೋಮವಾರ ಅಂದ್ರೆ ಇವತ್ತು ಚಾಲನೆ ಸಿಕ್ಕಿದೆ. ಪುಣ್ಯ ಸ್ನಾನದೊಂದಿಗೆ ಶುರುವಾಗಿರೋ ಈ ಕಾರ್ಯಕ್ರಮ ಫೆಬ್ರವರಿ ಇಪ್ಪತ್ತಾರರ ಶಿವರಾತ್ರಿಯಂದು ನಲವತ್ತೈದು ದಿನಗಳ ಬಳಿಕ ಸಂಪನ್ನಗೊಳ್ಳುತ್ತೆ. ಈ ಬಾರಿಯ ಕುಂಭಮೇಳಕ್ಕೆ ದಾಖಲೆಯ ಮೂವತ್ತೈದರಿಂದ ನಲವತ್ತು ಕೋಟಿ ಜನರ ಆಗಮನದ ನಿರೀಕ್ಷೆ ಇದ್ದು, ಈ ಹಿನ್ನೆಲೆಯಲ್ಲಿ ಉತ್ತರ ಪ್ರದೇಶ ಸರ್ಕಾರ ಅಭೂತಪೂರ್ವ ಸಿದ್ಧತೆಗಳನ್ನು ನಡೆಸಿದೆ. ದೇಶ ವಿದೇಶಗಳಿಂದ ಆಗಮಿಸುವ ಭಕ್ತರಿಗೆ ಎಲ್ಲಾ ಮೂಲ ಸೌಕರ್ಯ ಒದಗಿಸೋದ್ರ ಜೊತೆಗೆ ಅತ್ಯಾಧುನಿಕ ಭದ್ರತಾ ವ್ಯವಸ್ಥೆಗಳನ್ನು ಕಲ್ಪಿಸಿದೆ. Prayag Raj ನಗರದ ನದಿ ತಟದ ಸಮೀಪದಲ್ಲೇ ಹತ್ತು ಸಾವಿರ ಎಕರೆ ಪ್ರದೇಶದಲ್ಲಿ ಮಹಾಕುಂಭ ನಗರ ಸ್ಥಾಪಿಸಲಾಗಿದ್ದು, ವಸತಿ, ಶೌಚಾಲಯ, ಚಿಕಿತ್ಸೆ, ಭದ್ರತೆ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಇನ್ನು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಯ ನಂತರ ಮೊದಲ ಕುಂಭವಾಗಿರೋದ್ರಿಂದ ಇದು ಮತ್ತಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಇಲ್ಲಿ ಪ್ರಮುಖ ಕುಂಭ ಸ್ನಾನದ ದಿನಾಂಕಗಳು ಯಾವ್ದ್ಯಾವ್ದು ಅಂದ್ರೆ, ಜನವರಿ ಹದಿನಾಲ್ಕಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರ ಮಕರ ಸಂಕ್ರಾಂತಿಯ ದಿನ ಮೊದಲ Shahi Snan ನಡೆಯುತ್ತೆ. ಇನ್ನು ಜನವರಿ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮೌನಿ ಅಮಾವಾಸ್ಯೆಯ ದಿನ ಎರಡನೇ Shahi Snan ನಡೆಯುತ್ತೆ. ಇನ್ನು ಫೆಬ್ರವರಿ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ವಸಂತ ಪಂಚಮಿಯ ದಿನ ಮೂರನೇ Shahi Snan ನಡೆಯುತ್ತೆ. ಹಾಗೆ ಫೆಬ್ರವರಿ ಹನ್ನೆರಡಕ್ಕೆ ಮಾಘಿ ಪೂರ್ಣಿಮಾ ಅಂದ್ರೆ ಹುಣ್ಣಿಮೆಯ ದಿನ. ಇನ್ನು ಫೆಬ್ರವರಿ ಇಪ್ಪತ್ತಾರಕ್ಕೆ ಮಹಾಶಿವರಾತ್ರಿ ಹಾಗೂ ಮಹಾಕುಂಭ ಮೇಳಕ್ಕೆ ತೆರೆ ಎಳೆಯಲಾಗುತ್ತೆ. ಮಹಾಕುಂಭ ಜಾತ್ರೆಯಲ್ಲಿ ಪುಣ್ಯ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ದೂರದ ಊರುಗಳಿಂದ ಭಕ್ತರು ಆಗಮಿಸ್ತಾರೆ. ಈ ಸಮಯದಲ್ಲಿ ಅಮೃತ ಸ್ನಾನಕ್ಕೆ ವಿಶೇಷ ಮಹತ್ವ ಇದೆ. ಇದರಲ್ಲಿ ಮೊದಲು ಋಷಿಗಳು ಹಾಗೆ ಸಂತರು, ನಂತರ ಸಾಮಾನ್ಯ ಜನರು ಸ್ನಾನ ಮಾಡ್ತಾರೆ. ಮಹಾಕುಂಭ ಸ್ನಾನ ಎಲ್ಲಾ ರೀತಿಯ ತೊಂದರೆಗಳನ್ನ ತೊಡೆದು ಹಾಕುತ್ತೆ, ಹಾಗೆ ಪಾಪಗಳಿಂದ ಮುಕ್ತಿಯನ್ನ ಕೊಡುತ್ತೆ ಅಂತ ನಂಬಲಾಗಿದೆ. ಹರಿದ್ವಾರ, Prayag Raj, ಉಜ್ಜಯಿನಿ ಮತ್ತು ನಾಸಿಕ್ಗಳಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಂದ್ಸಲ ಈ ಮಹಾಕುಂಭ ಆಯೋಜನೆ ಮಾಡಲಾಗುತ್ತೆ. ಈ ಮೂವತ್ತರಿಂದ ನಲವತ್ತೈದು ದಿನಗಳ ಕಾಲ ನಡೆಯುವ ಮಹಾಕುಂಭ ಹಿಂದೂಗಳಿಗೆ ಹೆಚ್ಚಿನ ಮಹತ್ವವನ್ನ ಪಡೆದುಕೊಂಡಿದೆ. Hindu ಕ್ಯಾಲೆಂಡರ್ ಪ್ರಕಾರ ಪೂರ್ಣಿಮಾ ತಿಥಿಯು ಜನವರಿ ಹದಿಮೂರರಂದು ಅಂದ್ರೆ ಇವತ್ತು ಬೆಳಿಗ್ಗೆ ಐದು ಮೂವತ್ತಕ್ಕೆ ಶುರುವಾಗಿದೆ. ಹಾಗೆ ಈ ತಿಥಿ ಜನವರಿ ಹದಿನಾಲ್ಕರ ಬೆಳಿಗ್ಗೆ ಮೂರು ಐವತ್ತಾರಕ್ಕೆ ಕೊನೆಗೊಳ್ಳುತ್ತೆ. ರಾಜಸ್ನಾನಕ್ಕೆ ಅತ್ಯಂತ ಮಂಗಳಕರ ಟೈಮ್ ಅಂತಂದ್ರೆ ಬ್ರಹ್ಮ ಮುಹೂರ್ತ. ಇದರ ಸಮಯ ಬೆಳಗ್ಗೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೊಂದು ನಿಮಿಷದ ತನಕ ಇರುತ್ತೆ. ಅದರ ನಂತರ ಬೆಳಿಗ್ಗೆ ಹಾಗೆ ಸಂಜೆ ಮುಹೂರ್ತದಲ್ಲೂ ಕೂಡ ಸ್ನಾನ ಮಾಡಬಹುದು. ಅದರ ಸಮಯ ಐದು ಐವತ್ನಾಲ್ಕರಿಂದ ಏಳು ಹದಿನೈದರ ತನಕ. ನಂತರ ಮಧ್ಯಾಹ್ನ ಎರಡು ಹದಿನೈದರಿಂದ ಎರಡು ಐವತ್ತೇಳರ ತನಕ ವಿಜಯ ಮುಹೂರ್ತ ನಡೆಯುತ್ತೆ. ಹಾಗೆ ಸಂಜೆ ಐದು ನಲವತ್ತೆರಡರಿಂದ ಆರು ಒಂಬತ್ತರ ತನಕ ಸಂಜೆ ಅಂದ್ರೆ ಮುಸ್ಸಂಜೆಯ ಸಮಯದಲ್ಲಿ ಸ್ನಾನ ಮಾಡಬಹುದು. ಇವತ್ತು ಬೆಳಿಗ್ಗೆ ಏಳು ಹದಿನೈದರಿಂದ ರವಿಯೋಗ ಆರಂಭ ಆಗಿರೋದ್ರಿಂದ ಇದು ಹತ್ತು ಮೂವತ್ತೆಂಟಕ್ಕೆ ಮುಗಿಯೋದು. ಇನ್ನು ಮಹಾಕುಂಭ ಮೇಳದಲ್ಲಿ ಸ್ನಾನ ಮಾಡೋದಕ್ಕೆ ನಿಗದಿತ ಸಮಯ ಇದ್ದು ಅದನ್ನ ಅನುಸರಿಸೋದು ಅವಶ್ಯಕ. ಈ ಮಹಾಕುಂಭ ಮೇಳದಲ್ಲಿ ಅಹಿಂಸೆ ಮತ್ತು ಕರುಣೆಯ ತತ್ವಗಳನ್ನ ಅನುಸರಿಸಬೇಕು.